जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्।
ಜೈ ಬಲೋ ಭಾರತ್ ಮಾತಾ ಕೆ ಜೈ, ಭುವನೇಶ್ವರಿ ದೇವಿಗೆ.
प्रार्थयामहे भवशतायुषी, प्रार्थयामहे भवशतायुषी।
ಇವತ್ತು ದಿವಸ ನಮ್ಮ ಜೈ
ईश्वरः सदा त्वां च रक्षतु,
ಸಮರಸಿಂಹಾರೆಡ್ಡಿಯವರಿಗೆ, ಅಕ್ಕಿಲೆ ನಾರಾಯಣ ಸ್ವಾಮಿಗೆ.
ಇವತ್ತು ದಿವಸ ನಾವಿಲ್ಲಿ ಸೇರ್ತಕ್ಕಂಥದ್ದು ನಮ್ಮ ಆತ್ಮೀಯರು ಮತ್ತೆ ನಮ್ಮ ಸ್ನೇಹಿತರಾಗಿದ್ದ HUSSAIN ಸಾಹೇಬ್ ಸೇರಿದ್ದೀವಿ.
ईश्वरः सदा त्वां च रक्षतु। पुण्यकर्मणा कीर्तिमर्जय, पुण्यकर्मणा कीर्तिमर्जय।
ಎಲ್ಲರೂ ಸಹ ನಾವು ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕಾಪಾಡಿ ದೇವರು ಅವ್ರಿಗೆ ಒಳ್ಳೇದ್ ಮಾಡ್ತಾರೆ ಹೇಳ್ಬಿಟ್ಟು ಆ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
जीवनं तव भवतु सार्थकम्, जीवनं तव भवतु सार्थकम्।
ಹಂಗೆ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಬಸವನಾಯಕ ಶ್ರೀನಿವಾಸ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ.
जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्, सर्वदा मुदम्, सर्वदा मुदम्।
ಅದೇ ತರ ನಾವು ಎಲ್ಲ ಒಗ್ಗಟ್ಟಿಗೆ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ರಘುಣ್ಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದೀವಿ. ಮತ್ತೆ ನಮ್ಮ ನಾಗೇಶ್ ಅಣ್ಣವರು ಹಾಗೂ ನಮ್ಮ ಮಂಜಣ್ಣವರು ಬಂದಿದ್ದಾರೆ, ಎಲ್ಲರಿಗೂ ಸ್ವಾಗತ ಕೋರ್ತಾ ನಾವು ಇದೇ ರೀತಿಯಾಗಿದ್ದು ಒಗ್ಗಟ್ಟಿನಲ್ಲಿ ಇರ್ಕೊಂಡು ಕನ್ನಡ ಕಾಪಾಡಬೇಕಂತ ಹೇಳಿ ಆ ದೇವ್ರ ಪ್ರಾರ್ಥಿಸ್ಕೊಂಡು ನಮ್ಮ HUSSAIN ಅವರಿಗೆ ಆರೋಗ್ಯ ಐಶ್ವರ್ಯ ದೇವ್ರು ಕೊಟ್ಟು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಭಗವಂತ.
ಆತ್ಮೀಯ ಬಂಧುಗಳೇ, ಕನ್ನಡ ಮನಸ್ಸುಗಳೇ, ಮನುಷ್ಯನ ಹುಟ್ಟು ಸಾವಿನ ಮಧ್ಯೆ ಏನು ಸಾರ್ವಜನಿಕವಾಗಿ ತಾನು ಮಾಡುವಂತ ಸೇವೆಯನ್ನ ಮಾಡಲು ನಿರ್ಧಾರ ಮಾಡಿಕೊಂಡು ತನ್ನ ದೈನಂದಿನ ಜೀವನದ ಕಾರ್ಯಕ್ರಮಗಳಲ್ಲೂ ಸಹ ತಾನು ಒಂದು ಕನ್ನಡಕ್ಕಾಗಿ ಸೇವೆ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ HUSSAIN ಸಾಹೇಬರು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಮನಸ್ಸು ಮಾಡಿ ನಿರ್ಧಾರ ಮಾಡಿ ಮುಳಬಾಗಿಲು ತಾಲೂಕಿನಲ್ಲಿ ಕನ್ನಡಕ್ಕಾಗಿ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಾನು 1974ನೇ ಇಸ್ವಿಯಿಂದ ಕನ್ನಡ ಭುವನೇಶ್ವರಿ ತಾಯಿಯ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. 2000 ರೂಪಾಯಿಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮುಳಬಾಗಿಲು ತಾಲೂಕಿನಲ್ಲಿ ಮಾಡಿರುವಂತಹ ಒಂದು ದಾಖಲೆಗಳು ನಮ್ಮ ಹತ್ರ ಇದೆ. ಈಗ ಲಕ್ಷಾಂತರ ರೂಪಾಯಿ ಕೊಡುವಂತಹ ಜನರಿದ್ದಾರೆ, ಆದರೆ ತೆಗೆದುಕೊಂಡು ಸದ್ಬಳಕೆ ಮಾಡುವಂತಹ ಮನಸ್ಸುಗಳು ಕಡಿಮೆ ಇದೆ. ಆ ಒಂದು ಪಂಕ್ತಿಯಲ್ಲಿ ನಾನು ನಮ್ಮ ಹುಸೇನ್ ಸಾಹೇಬರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದು ಮುಳಬಾಗಿಲು ತಾಲೂಕು ಗಡಿ ಪ್ರದೇಶ, ಕನ್ನಡವನ್ನು ಬೆಳೆಸಬೇಕು, ಕನ್ನಡ ನಾಡು ನುಡಿ ಜಲವನ್ನ ರಕ್ಷಣೆ ಮಾಡಬೇಕು, ಕನ್ನಡ ಸಂಸ್ಕೃತಿಯನ್ನ ಬೆಳೆಸಬೇಕು. ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಳ್ಳಿ, ಕನ್ನಡ ಸೇವೆಯನ್ನು ಮಾಡಲಿ. ಅವರ ಒಂದು ತಂಡ ಇದೆ, ಎಲ್ಲ ತಂಡದವರಿಗೂ ಸಹ ನಾನು ಇರುವವರೆಗೂ ನಿಮ್ಗೆ ಯಾವುದೇ ಒಂದು ರೀತಿಯ ಒಂದು ಸಹಕಾರ ಬೇಕಾದ್ರೂ ಕೊಡೋಕೆ ಸಿದ್ಧವಿದ್ದೀನಿ ಅಂತ ಹೇಳಿ ನಿಮ್ಮೆಲ್ಲರ ಮುಂದೆ ನಾನು ಘೋಷಣೆ ಮಾಡುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಹುಸೇನ್ರವರು, ಕನ್ನಡ ಅಂದರೆ ಹುಸೇನು, ಹುಸೇನು ಅಂದರೆ ಕನ್ನಡ, ಈ ರೀತಿ ಆಗಿದೆ. ನಮ್ಮ ಗಡಿನಾಡು ಭವನದಲ್ಲಿ ನಾವು ಇರೋ ಭಾಗ ಬಂದ್ಬಿಟ್ಟು ಗಡಿ ಭಾಗ ಆಂಧ್ರ ಭಾಗದಲ್ಲಿದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ನಮ್ಮ ಹುಸೇನ್ ಅವರು ಮುಂದಾಳತ್ವದಲ್ಲಿ ನಾವಿದ್ದು ಎಲ್ಲದಕ್ಕೂ ಬರ್ತಾ ಇದ್ದೀವಿ. ಅವ್ರ ಕನ್ನಡ ಅಂದರೆ ಪ್ರಾಣ. ಅವ್ರಿಗೆ ಇವತ್ತು ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳು. ಆದ್ರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮುಳಬಾಗಿಲು ಟೌನ್ ಹಾಗೂ ತಾಲೂಕು ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಂಥ ಹುಟ್ಟುಹಬ್ಬಗಳು ನೂರಾರು ಮಾಡಿಕೊಂಡು ಎಲ್ರಿಗೂ ಸೇವೆ ಮಾಡಲಿ ಅನ್ನೋದು ನಮ್ಮ ನಿಮ್ಮೆಲ್ಲರ ಆಸೆ. ಅದಕ್ಕೆ ನಮ್ಮ ಹುಸೇನ್ರು ಕರೋನಾ ಬಂದಾಗ ಕೂಡ ಪ್ರತಿಯೊಂದು ದಿವಸನೂ ಅವ್ರ ಕೆಲಸ ಬಿಟ್ಟು ಕೂಡ ಬಡವರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದಲ್ಲೂ ಬಂದು ಅವ್ರ ಕೆಲಸ ಬಿಟ್ಟು ಕೂಡ ಅವ್ರು ಮಾಡಿದ್ದಾರೆ. ಅವ್ರಿಗೆ ದೇವರು ಅಷ್ಟ ಐಶ್ವರ್ಯ ಕೊಟ್ಟು ಅವ್ರು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಅವ್ರು ಮತ್ತೊಮ್ಮೆ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನ್ ಸಾಹೇಬರಿಗೆ ಜನ್ಮದಿನದ ಶುಭಾಕಾಂಕ್ಷೆಗಳನ್ನು ಹೇಳುತ್ತಿದ್ದೇನೆ. ಇವರು ಮುಂದಕ್ಕೆ ಇಂಥ ನೂರಾರು ಹುಟ್ಟುಹಬ್ಬಗಳು ಮಾಡಿಕೊಂಡು ಎಲ್ಲರ ಕನ್ನಡ ಬಳಗವನ್ನು ಬೆಳೆಸಿಕೊಂಡು ನೂರಾರು ಜನರಿಗೆ, ಬಡವರಿಗೆ ಅನುಕೂಲ ಮಾಡಿಕೊಟ್ಟು ನೆಮ್ಮದಿ ಜೀವನ ನಡೆಸಬೇಕು ಅಂತ ನಮ್ಮ ಅನಿಸಿಕೆ.
ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಸದಾ ಇರಲಿ. ಖಂಡಿತ ಹೋರಾಟ ಮುಂಚೂಣಿ ಯಶಸ್ವಿಯಾಗಿ ಇದೇ ರೀತಿಯಾಗಿ ಹೋರಾಟ ಮುಂಚೂಣಿಯಲ್ಲಿ ಇದ್ದು ಕರ್ನಾಟಕ ಕನ್ನಡ ಅಂದರೆ ನಮ್ಮ ಮುಳಬಾಗಿಲು ತಾಲೂಕು ಹೆಮ್ಮೆದಲ್ಲಿರಬೇಕು, ಹೆಮ್ಮೆ ವಿಚಾರದಲ್ಲಿ.
ಏನಿವತ್ತು ನಮ್ಮ ಸಹೋದರರಾದಂತಹ ಸೈಯದ್ ಹುಸೇನ್ ರವರ ಹುಟ್ಟುಹಬ್ಬದ ಶುಭಾಶಯಗಳು. ಹುಸೇನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರೊಬ್ಬ ಕನ್ನಡ ಪರ ಸಂಘಟನೆಯ ಹೋರಾಟಗಾರ. ಆದ್ರೆ ಮುಳಬಾಗಿಲು ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ ಅವರು ಭಾಷೆಗೆ ಬಿಟ್ಟು ಅದಕ್ಕಿಂತ ಹೆಚ್ಚಿನ ಸೇವೆ ಎಲ್ಲಾ ವರ್ಗಗಳಲ್ಲೂ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ಅದೇ ರೀತಿ ನಾನು ಇವತ್ತು ಏನ್ ಬಯಸ್ತೀನಿ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಹೋದರರಾದಂತಹ ಸೈಯದ್ ಹುಸೇನ್ ರವರು ರಾಜಕೀಯ ಕ್ಷೇತ್ರಕ್ಕೂ ಬರಬೇಕು, ಯಶಸ್ಸು ಕಾಣಬೇಕು ಅಂತ ಮನಸ್ಫೂರ್ತಿಯಾಗಿ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಹುಸೇನ್ ಅವರು ಇತ್ತೀಚೆಗೆ ನಾವು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಏನು ಇವತ್ತು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಅವರ ಸೇವೆ ಇದೆ, ಅದೇ ಸೇವೆ ಟ್ರಸ್ಟ್ಗೂ ಇರಬೇಕು ಅಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಮ್ಮ ಹುಸೇನ್ ಅಣ್ಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್, ಮೊದಲಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಲ್ಬಾಲ್ ಶಾಖೆ ಅಧ್ಯಕ್ಷರಾದ ಹುಸೇನ್ ಅವರಿಗೆ ನಮ್ಮ ತಂಡದ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ CG ಮತ್ತು ET ತಂಡದ ಒಂದು ಬೇಡಿಕೆ ಇತ್ತು. ನಮ್ಮ ಇಡೀ ತಾಲೂಕಿನ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಎಲ್ಲ ಕಪ್ಪು ಹಲಗೆ ಬಣ್ಣ ಅಭಿಯಾನ ನಡೆಸಬೇಕು. ಅದರಲ್ಲೂ ವಿಶೇಷವಾಗಿ ಹುಸೇನ್ ಅವರು ನಮ್ಮ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕು. ನಿಜವಾಗ್ಲೂ ಶ್ಲಾಘಿಸ್ತೀವಿ ನಾವು. ಇಂಥ ಒಬ್ಬ ವ್ಯಕ್ತಿ ನಮ್ಮ ಗಡಿಭಾಗದಲ್ಲಿ ಕನ್ನಡವನ್ನ ಉಳಿಸೋದಕ್ಕೆ, ಕನ್ನಡವನ್ನ ಬೆಳೆಸೋದಕ್ಕೆ ಶ್ರಮಿಸಿರೋದು ನಮ್ಮ ಪುಣ್ಯ.
HUSSAIN ಅವರು ಇದೇ ರೀತಿ ನಮ್ಮ ಕನ್ನಡ ಭಾಷೆಯನ್ನ ಬೆಳೆಸೋದಕ್ಕೆ, ನಮ್ಮ ಭಾಷೆಗೆ ಇರುವಂತ ಅಭಿಮಾನವನ್ನ ನಮ್ಮಲ್ಲಿ ಇನ್ನಷ್ಟು ಹೆಚ್ಚಿಸೋದಕ್ಕೆ ಶ್ರಮಿಸಬೇಕು. ಹಾಗೆ ನಮ್ಮ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಮತ್ತಷ್ಟು ಕಾಳಜಿಯನ್ನ ಕೊಟ್ಟ ತಾವೇನೀಗ ಹುಟ್ಟುಹಬ್ಬದ ದಿವಸ ಒಂದು ಮಾತನ್ನು ಕೊಟ್ಟಿದ್ದೀರಾ, ನಮ್ಮ ಎಲ್ಲಾ ಪ್ರಾಥಮಿಕ ಶಾಲೆಗಳಿಗೆ ಕಪ್ಪು ಹಲಗೆಗಳಿಗೆ ಬಣ್ಣವನ್ನು ಹೆಚ್ಚಿಸ್ತೀವಿ ಅಂತ ಖಂಡಿತ ತುಂಬಾ ಸಂತೋಷನ ಕೊಟ್ಟಿದೆ. ಇದನ್ನ ಆದಷ್ಟು ಬೇಗ ತಾವು ಪೂರೈಸಿರ ಅಂತ ನಮಗೊಂದು ಆಸೆನೂ ಇದೆ, ಕನಸು ಇದೆ, ಅಭಿಲಾಷೆನೂ ಇದೆ. ಸೊ ಒಂದು ಮನವಿ ಕೂಡ ಸಲ್ಲಿಸ್ತಾ ಇದೀವಿ. ಖಂಡಿತ ತಾವು ಇದನ್ನ ಪೂರೈಸಿ HUSSAIN ಅವರೇ, ನಮ್ಮ ಶಾಲಾ ಮಕ್ಕಳಿಗೆ ತುಂಬಾ ಅನುಕೂಲ ಆಗತ್ತೆ. ಇನ್ನಷ್ಟು ನಮ್ಮ ಶಾಲೆಗಳಿಗೆ ಕೊಡುಗೆ ಕೊಡಿ, ನಮ್ಮ ಶಾಲೆಗಳು ಬೆಳೀಲಿ, ನಮ್ಮ ಶಾಲೆಗಳನ್ನ ಬೆಳೆಸೋದಕ್ಕೆ ತಾವು ಈಗಾಗ್ಲೇ ಪುಸ್ತಕಗಳನ್ನ ಕೊಡ್ತಿದ್ದೀರಾ. ಸೊ ಶಾಲೆಗಳಿಗೆ ಬಂದು ಬಡ ಮಕ್ಕಳಿಗೆ ಪುಸ್ತಕಗಳು ಏನು ವಿತರಣೆ ಮಾಡ್ತಿದ್ದೀರೋ, ನಿಮ್ಮ ತಂಡದಲ್ಲಿ ಒಂದು ಮನವಿ, ಇದೇ ರೀತಿ ತಾಲೂಕಿನ ಎಲ್ಲಾ ಶಾಲೆಗಳ ಬಡ ಮಕ್ಕಳಿಗೆ ಪುಸ್ತಕವನ್ನು ವಿತರಣೆ ಮಾಡೋದಕ್ಕೆ ಒಂದಷ್ಟು ಶ್ರಮ ಮಾಡಿ ತಮ್ಮ ಪ್ರಯತ್ನ ನಾವು ಶ್ಲಾಘಿಸ್ತೀವಿ. ಬಡ ಮಕ್ಕಳ ಒಂದು ಬೆಳವಣಿಗೆಗೆ ತಾವು ಸಾಥ್ ಕೊಡಿ ಅಂತ ಹೇಳ್ತಾ ನನ್ನ ಒಂದು CGED ಮತ್ತು ತಂಡದ ಒಂದು ಪರವಾಗಿ ಒಂದು ಮನವಿನ ಕೊಟ್ಟ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಸಾರ್ ಏನ್ ಹೇಳಿದ್ರೆ ಮುಜೀಬ್ ಸರ್ ಅವರು, ನನ್ನ ಗುರಿನೇ ಮೊದಲ ಹೆಜ್ಜೆ ಬಡ ಮಕ್ಕಳ ಕಡೆಗಿರುತ್ತೆ, ವಿದ್ಯಾರ್ಥಿಗಳ ಕಡೆ ಇರುತ್ತೆ, ವಿದ್ಯಾರ್ಥಿನಿಯ ಕಡೆ ಇರುತ್ತೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಏನೇ ಆಗ್ಲಿ ಕೂಡ ಸರ್ಕಾರಿ ಶಾಲೆಗಳನ್ನ ನನ್ನ ತಾಲೂಕಿನಲ್ಲಿ ಉಳಿಸಲಿಕ್ಕೆ ನನ್ನ ಕೈಲಾದಷ್ಟು ಮಟ್ಟಿಗೆ ಮೀರಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಏನು ಬೋರ್ಡ್ಗಳಿಗೆ ಒಂದು ಇವರು ಮನವಿ ಇಟ್ಟಿದ್ರು, ಇವರು ಮುಂದೆ ಇವರ ಒಂದು ಅಧ್ಯಕ್ಷತೆಯಲ್ಲಿ ಕೂಡ ನಾನು ಸದಾ ಆವಾಗಲೇ ಹೇಳಿದ್ದೀನಿ, ಆ ಬೋರ್ಡ್ಗೆ ಪೈಂಟ್ ಹೊಡೆಯೋ ಜವಾಬ್ದಾರಿ ತಾಲೂಕಿನಲ್ಲಿ ನನ್ನದು. ನಿಮ್ಮ ಕನಸುಗಳನ್ನ ನಾನು ಯಾವತ್ತೂ ಕೂಡ ನನ್ನ ಜೊತೆ ಇದೇ ರೀತಿ ಮುಂದೆ ಸಾಗಬೇಕು. ಯಾವತ್ತೂ ಕೂಡ ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ. ಮೊದಲ ಹೆಜ್ಜೆ ಹೇಳಿದ್ದೀನಿ ಸರ್ಕಾರಿ ಶಾಲೆಗಳಿಗೆ, ಎರಡನೇದು ನನ್ನ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಿಗಿರ್ತದೆ. ಯಾಕೆ ಅಂದ್ರೆ ದೀನ ದಲಿತರು, ಬಡವರ ಕಷ್ಟ ಹಾಸ್ಪಿಟಲ್ ಏನು ಹೆಂಗಿರ್ತದೆ ಅಂತ ನಾನು ಕಣ್ಣಾರೆ ನೋಡಿದ್ದೀನಿ. ಆದ್ರಿಂದ ಮೊದಲ ಹೆಜ್ಜೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಎರಡನೇದು ಸರ್ಕಾರಿ ಆಸ್ಪತ್ರೆಗಳಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ.
हाज़रीन, अस्सलाम वालेकुम वरहमतुल्लाहि वबरकातुहू। आज बहुत ही खुशी और मसर्रत का दिन है। आज यहाँ पर बहुत ही एक अच्छी घड़ी हमारे नज़रों से गुजर रही है। जैसे कि आप सब जानते हैं कि हमारे मुलबागल ताल्लुक़ के जो कर्नाटका रक्षणा वेदिके सदर यानी कि HUSSAIN साहब का आज यहाँ पर हुट्टू हब्बा यानी कि पैदाइशी दिन यानी कि सालगिरह मनाया जा रहा है। ये बहुत ही खुशी की दिन है, खुशी का दिन है, क्योंकि आज के इससे जो इनका 33वां यानी कि 30th 33rd जो सालगिरह मना रहे हैं, तो मैं हमारी सीजे और ईडी टीम की जानिब से उनको बहुत मुबारकबाद देता हूँ। वेपन का काम करती है। आज ऐसा हमारे मुलबागल ताल्लुक के जो सरकारी स्कूल के बच्चों को जो पढ़ाने, दर्स व तदरीस देने के लिए पढ़ाई के दौरान एक बहुत अच्छा अभियान उठाया है, जैसे कि ब्लैक बोर्ड को पेंटिंग करने का एक काम बहुत अच्छा किया है।
ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಒಂದು ಅದ್ಭುತವಾದ ದಿನ ಅಂತ ಹೇಳ್ಬೋದು. ಏನಂದರೆ ನಮ್ಮ ತಾಲೂಕು ಅಧ್ಯಕ್ಷರಾದ ಹುಸೇನ್ ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹುಸೇನ್ ಸಾಹೇಬ್ರು ಏನಂದ್ರೆ, ನಾವು ಏನೇ ಮಾಡಲಿ ಏನೇ ಇರಲಿ ನಮ್ಮ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿ ಎಲ್ಲರಿಗೂ ಅಷ್ಟೇ ಈಗ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಆ ಭಗವಂತ ಇನ್ನೂ ಜಾಸ್ತಿ ಮಾಡೋ ಥರ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆ ದೇವ್ರ ಹತ್ರ ಬೇಡ್ಕೊಂತೀನಿ. ಸದಾ ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಹೇಳ್ತಿದ್ದೀನಿ sir. Once again many more happy birthday sir. ನಿಮ್ಗೆ ದೇವರು ಆಯುಷು ಆರೋಗ್ಯ ಕೊಡಲಿ, ಒಳ್ಳೇದು ಮಾಡಲಿ ಸರ್.
ನಮ್ಮ ಹುಸೇನ್ ಸಾಹೇಬ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಹುಸೇನ್ ಸಾಹೇಬ್ರು ಎಲ್ರಿಗೂ ಗೊತ್ತು, ಇವಾಗ ಇಲ್ಲಿ ಇಷ್ಟು ಜನ ಮಾತಾಡಿದ್ದಾರೆ, ನಾವು ಮಾತಾಡೋಕ್ಕೇನಿಲ್ಲ. ನಮ್ಮ ಹುಸೇನ್ ಸಾಹೇಬರು ಯಾವಾಗೂ ಯಾರಿಗೆ ಏನೇ ಕಷ್ಟ ಬಂದರೂ ನಾವು ಮುಂದೆ ಇರ್ತೀನಿ ಅಂತ ಬರ್ತಾರೆ. ಅದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you sir.